ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಹೇಗೆ ಆಚರಿಸಿದ್ರಿ ವ್ಯಾಲೆಂಟೈನ್ಸ್ ಡೇ? ಬನ್ನಿ, ನಿಮ್ಮ ಬಗ್ಗೆ ಅವರ ಭಾವನೆ ಅಂತ ವಿಡಿಯೋ ಮಾಡಿದ್ರೆ ಅದರಲ್ಲಿ ಮ್ಯಾರಿಡ್ ಆದ್ರೂ ಅದರಲ್ಲಿ ಇನ್ವಾಲ್ಡ್ ಅದೇ ಭಾವನೆ ಇರುತ್ತೆ, ಅವ್ರು ಸಿಂಗಲ್ಸ್ ಇದ್ರೂ ಅದೇ ಭಾವನೆ ಇರುತ್ತೆ. ಒಟ್ನಲ್ಲಿ ನಿಮ್ ನಿಮ್ ಪಾರ್ಟ್ನರ್ ಹೇಗೆ ನಿಮ್ ಬಗ್ಗೆ ಫೀಲ್ ಇಟ್ಕೊಂಡಿದ್ದಾರೆ ಅನ್ನೋದನ್ನ, ಅದು ಮ್ಯಾರಿಡ್ ಆಗ್ಲಿ ಸಿಂಗಲ್ ಆಗ್ಲಿ ಜೊತೆಲೇ ಇರ್ಲಿ ಎಲ್ಲದಕ್ಕೂ ಅನ್ವಯಿಸುತ್ತೆ. ಆದ್ರೂ ಸ್ವಲ್ಪ ಡೌಟ್ ಇದೆ ಮ್ಯಾರಿಡ್ ಅವ್ರಿಗೆ, ಮ್ಯಾರಿಡ್ ಆಗಿ ಸಿಂಗಲ್ಸ್ ಇರೋರ್ಗೆ, ಮ್ಯಾರೇಜ್ ಆಗಿ ಇದಾಗಿರೋರ್ಗೆ. ಹಾಗಾಗಿ ಅವ್ರಿಗೂ ನೋಡೋಣ ಬನ್ನಿ ಸಪ್ರೇಟ್ ಆಗಿ. ಇದು ಹಾಗಂತ ಇದು ಬರೀ ಮ್ಯಾರಿಡ್ ಆಗಿ ಸಪ್ರೇಷನ್ ಅಲ್ಲಿ ಇರೋರ್ಗಲ್ಲ ಅಥವಾ ಬರೀ ಮ್ಯಾರಿಡ್ ಆಗಿರೋರ್ಗಲ್ಲ, ಎಲ್ರಿಗೂ ಸೇಮ್ ಎನರ್ಜಿ ಅನ್ವಯಿಸುತ್ತೆ. ಇದು ಜನರಲ್ ರೀಡಿಂಗು. ನಿಮ್ ನಿಮ್ ಭಾವನೆ ನಿಮ್ಗೆ ಬಿಟ್ಟಿದ್ದು. ಏನೇ ಇದ್ರೂ overall end of the day ನಿಮ್ ಜೀವನದ ನಿರ್ಧಾರ <laughs> ನೀವೇ ಮಾಡಿ. ಬನ್ನಿ ಶುರು ಮಾಡೋಣ. ಈಗ ನಿಮ್ಮ ಬಗ್ಗೆ ಅವರ ಭಾವನೆ ಏನು, ಅವರು ಏನು ಯೋಚನೆ ಮಾಡ್ತಿದ್ದಾರೆ ನಿಮ್ಮ ಪಾರ್ಟ್ನರ್ ನೋಡೋಣ. They miss all nights. ಹೊಸದಾಗಿ ಶುರು ಮಾಡ್ಬೇಕು ಅಂತ ಕಾಯ್ತಿದ್ದಾರೆ. ಇಷ್ಟು ಕಾರ್ಡ್ ರಿವರ್ಸ್ ಆಗಿದೆ. ಸಾರಿ, ಕಾರ್ಡ್ ಸರಿ. ನಿಮ್ ಬಗ್ಗೆ ನಿಮ್ ಜೊತೆ ಕಳೆದಿರೋ ಪ್ರತಿ ಕ್ಷಣನೂ ಅವ್ರಿಗೆ ನೆನಪು ತರ್ತಾ ಇದೆ. ಅದು ಒಂಥರ ಮೆಸ್ಮರೈಸ್ ಅಂತಾರಲ್ಲ, ಆ ಥರ ಅವ್ರ ಲೈಫು ನೀವಿಲ್ದಿರಾ. ಬನ್ನಿ ಫಸ್ಟ್ ಕಾರ್ಡ್ ಎಲ್ಲ ನೋಡೋಣ. ಓಹೋ, ಮ್ಯಾಕ್ಸಿಮಮ್ ಬಹಳಷ್ಟು ಜನಕ್ಕೆ ಎಲ್ಲ ಪ್ರಶ್ನೆಗೂ ಉತ್ತರ ಸಿಕ್ತು ಅಂತ ಅನ್ಕೊಂತೀನಿ. ಅವ್ರ ಜೊತೆ ನೀವು ಇದ್ದಾಗಿಂದ ಅವ್ರು ಹೋದ್ಮೇಲೆ ನೀವು ಚೆನ್ನಾಗಿದ್ದೀರಾ ಅಂತ ಅವ್ರಿಗೆ ಅನ್ನಿಸ್ತಾ ಇದೆ. ನಿಮ್ ಬಿಟ್ಟು ಹೋದ್ಮೇಲೆ ನಿಮ್ ವ್ಯಾಲ್ಯೂ ಅವ್ರಿಗೆ ಗೊತ್ತಾಗ್ತಾ ಇದೆ. ಇಲ್ಲಿ ಯಾವುದೇ ಜೆಂಡರ್ ಇಲ್ಲ, ಫಿಮೇಲ್ ಇರ್ಲಿ ಮೇಲ್ ಇರ್ಲಿ. ಸಾರಿ, ಬಿಕ್ಲಿಕ್ಕೆ ಬಂದೇ ಬಿಡುತ್ತೆ. ತುಂಬಾ ಕನ್ಸಿದೆ. ಅವ್ರು ಏನ್ ಯೋಚನೆ ಮಾಡ್ತಿದ್ದಾರೆ ಅಂದ್ರೆ, ನೀವ್ ಬೇರೆ ಯಾರನ್ನಾದ್ರೂ ಒಪ್ಕೊಂಡ್ಬಿಟ್ಟಿದ್ದೀರಾ, ಬೇರೆ ಯಾರ ಜೊತೆ ಆದ್ರೂ ನಿಮ್ ಜೀವನ ಶುರು ಮಾಡ್ಬಿಟ್ಟಿದ್ದೀರಾ, ಬೇರೆ ಯಾರ ಜೊತೆ ಆದ್ರೂ ನೀವು ಫಿಸಿಕಲಿ ಸಂಬಂಧ ಇಟ್ಕೊಂಡಿದ್ದೀರಾ, ಬೇರೆ ಯಾರ ಜೊತೆ ಆದ್ರೂ ನೀವು ಮದ್ವೆ ಆಗಕ್ಕೆ ಪ್ರಪೋಸಲ್ ಮಾಡಕ್ಕೆ ಮಾಡ್ತಾ ಇದ್ದೀರಾ, ಬೇರೆಯವ್ರ ಜೊತೆ ಓಡಾಡ್ತಿದ್ದೀರಾ, ಬೇರೆ ಏನಾದ್ರೂ ಹೊಸ ಕೆಲ್ಸಕ್ಕೆ ಸೇರ್ಕೊಂಡಿದ್ದೀರಾ, ಬೇರೆ ಏನಾದ್ರೂ ಓದ್ತಾ ಇದ್ದೀರಾ, ಬೇರೆ ಏನಾದ್ರೂ ಮಾಡ್ತಿದ್ದೀರಾ, ಯಾರಾದ್ರೂ ಜಗಳ ಮಾಡ್ತಿದ್ದಾರಾ, ನಾನು ಹೋದ್ರೆ ಜಗಳ ಮಾಡ್ತಾರಾ, ಇದೆಲ್ಲ ಯೋಚನೆ ನಡೀತಿದೆ. ನಿಮ್ ಬಗ್ಗೆ ಪಿನ್ ಟು ಪಿನ್ ಇನ್ಫಾರ್ಮೇಶನ್ ಅವ್ರು ಇಟ್ಟಿದ್ದಾರೆ. ನೀವು ನಂಬಿ ಬಿಡಿ, ಅಷ್ಟು ಸತ್ಯ. ಪಿನ್ ಟು ಪಿನ್ ಇನ್ಫಾರ್ಮೇಶನ್ ಅವರು ನಿಮ್ ಬಗ್ಗೆ ಇಟ್ಟಿದ್ದಾರೆ. ನೀವೇನ್ ಮಾಡ್ತಿದ್ದೀರಾ, ಎಷ್ಟೊತ್ತಿಗೆ ಎದ್ದೇಳ್ತೀರಾ, ಎಷ್ಟೊತ್ತಿಗೆ ಮಲಗ್ತೀರಾ, ಏನೇನ್ ಮಾಡ್ತಿದ್ದೀರಾ, ನಿಮ್ ಹವ್ಯಾಸ ಹೇಗಿದೆ, ಬೆಳಗ್ಗೆ ಎದ್ದಾಗಿಂದ ರಾತ್ರಿವರೆಗೂ ನಿಮ್ ಇಡೀ ಡೈಲಿ ದಿನಚರಿ ಅವ್ರ ಅಕೌಂಟಲ್ಲಿ ಇದೆ. ಅವ್ರು ಬರ್ದಿಟ್ಕೊಂಡಿದ್ದಾರೆ, ಅವ್ರು ಅಬ್ಸರ್ವ್ ಮಾಡ್ತಿದ್ದಾರೆ. ನಿಮ್ಮ ಹತ್ರ ಹೇಳ್ದಿರ ಇರಬಹುದು, ನಿಮ್ಮ ಹತ್ರ ತುಂಬಾ ಮುಖ ಪರಿಚಯನೇ ಇಲ್ದಿರೋ ತರ ಇರಬಹುದು, ನಿಮ್ ಕಂಡ್ರೆ ಆಗ್ದಿರಂಗಿರ್ಬಹುದು. ಆದ್ರೆ ನಿಮ್ ಬಗ್ಗೆ ಅವ್ರಿಗೆ ತುಂಬಾನೇ ಅಟ್ರಾಕ್ಷನ್ ಇದೆ, ತುಂಬಾ ಪ್ಯಾಷನ್ ಇದೆ. ನಿಮ್ ಜೊತೆ ಕಳ್ದಿರೋ ಪ್ರತಿ ಕ್ಷಣನೂ ಅವ್ರಿಗೆ ತುಂಬಾನೇ ನೆನ್ಪಾಗ್ತಿದೆ, ತುಂಬಾನೇ ಕಾಡ್ತಿದೆ. ಅದಕ್ಕಿಂತ ಹೆಚ್ಚಾಗಿ ನಿಮ್ಮನ್ ಬಿಟ್ಟು ಹೋದ್ಮೇಲೆ ಅವ್ರಿಗೆ ನೀವು ತುಂಬಾ ಚೆನ್ನಾಗ್ ಕಾಣ್ತಾ ಇದ್ದೀರಾ. ಒಂದೊಳ್ಳೆ ಕೇರಿಂಗ್ ಪರ್ಸನ್ನು, ತುಂಬಾ ತಾಳ್ಮೆ ಇರುವಂತ ವ್ಯಕ್ತಿ, ತುಂಬಾ ಕೇರ್ ಮಾಡುವಂತ ವ್ಯಕ್ತಿತ್ವ, ಆ ಮಕ್ಳನ್ನ ಚೆನ್ನಾಗ್ ನೋಡ್ಕೊಳೋದು, ಮಕ್ಳನ್ನ ನೋಡ್ಕೊಳೋದು, ಮನೆ ನಿಭಾಯಿಸೋದು, ವ್ಯವಹಾರ ನಿಭಾಯಿಸೋದು, ಬಂಧು ಮಿತ್ರರು ರಿಲೇಶನ್ಶಿಪ್ ಬರ್ತಾ ಇರ್ತಾರಲ್ಲ ಪಿನ್ ಮಾಡುವಂಥವ್ರು ಕೆಲವರು, ಸಪೋರ್ಟ್ ಮಾಡುವಂಥ ರಿಲೇಶನ್ಶಿಪ್ ಕೆಲವು, ಎಲ್ಲ ಥರ ಮಿಕ್ಸೆಡ್ ಇರುತ್ತೆ. ಅದನ್ನೆಲ್ಲ ನೀವು ನಿಭಾಯಿಸ್ತಾ ಇದ್ದಂಥ ರೀತಿ the empress ರೀತಿಲಿ ಅವ್ರು ನೋಡ್ತಿದ್ದಾರೆ. ಅವ್ರ ಲೆವೆಲಲ್ಲಿ ಅವರು ಕ್ವೀನ್ ಲೆವೆಲಲ್ಲಿ ಇದ್ದಾರೆ. ನಿಮ್ಮನ್ನ ಎಂಪ್ರೆಸ್ ರೀತಿಲಿ ಅವರು ಎದುರು ನೋಡ್ತಿದ್ದಾರೆ. ಅವ್ರ ಜೀವನದಲ್ಲಿ ಯಾರೇ ಇರ್ಲಿ, ಯಾರೇ ಇದ್ರು ನಿಮ್ ಜಾಗನ ಅವ್ರು ಯಾರಿಗೂ ಕೊಡ್ಲಿಕ್ಕೆ ಆಗ್ತಾ ಇಲ್ಲ, ಕೊಡೋದಿಕ್ ಸಾಧ್ಯನೂ ಇಲ್ಲ. ಯಾಕೆ ಅಂದ್ರೆ ನೀವು ಎಂಪೆರರ್, ಎಂಪ್ರೆಸ್, ಎಂಪರರ್ ಈ ತರ ಎನರ್ಜಿಲಿ ನೀವಿದ್ದೀರಾ. ನಿಮ್ ಬಗ್ಗೆ ತುಂಬಾ ಕನ್ಸರ್ನ್ ಇದೆ, ತುಂಬಾ ಅಟ್ರಾಕ್ಷನ್ ಇದೆ, ನಿಮ್ ಬಗ್ಗೆ ತುಂಬಾ ಬ್ಯೂಟಿ ಇದೆ. ಕೆಲವ್ರಿಗಂತೂ ಇಲ್ಲಿ ಮಕ್ಕಳಾಗಿಲ್ಲ, ಸಿಂಗಲ್ ಆಗಿದ್ದೇ ದೂರ ಆಗ್ಬಿಟ್ಟಿದ್ದಾರೆ. ಅವ್ರಿಗೆ ಮಕ್ಕಳಾದ್ರೆ ನಿಮ್ ಜೊತೆನೇ ಆಗ್ಬೇಕು, ನಿಮ್ ತರನೇ ಆಗ್ಬೇಕು ಅಂತ ಕೂಡ ಇದೆ. ಕೆಲವ್ರು ಮಕ್ಳಿಗೋಸ್ಕರ ಆದ್ರೂ ಒಂದಾಗೋಣ ಅಂತ ಕೂಡ ಯೋಚನೆ ಮಾಡ್ತಿದ್ದಾರೆ. ಎಸ್, ನಿಮ್ಗೆ ಹಾರ್ಟ್ ಬ್ರೇಕ್ ಮಾಡಿ ನಾನು ತಪ್ಪು ಮಾಡಿದೆ, ಫ್ಯಾಮಿಲಿ ಮಾತು ಕೇಳ್ಕೊಂಡು ಕೆಲವ್ರು ಜನದ ಹಾರ್ಟ್ ಬ್ರೇಕ್ ಆಗಿದೆ ಇಲ್ಲಿ. ಸೊ ಅದು ನಾನು ಮಾಡಬಾರ್ದಾಗಿತ್ತು ಅಂತ ಅವ್ರಿಗೆ ಗೊತ್ತಾಗಿದೆ. ಇಲ್ಲಿ ಅವ್ರು ನಿಮ್ ಜೊತೆ ಕಳ್ದಿರೋ ಪ್ರತಿ ಸಾರಿ ಇದನ್ನ ಎನರ್ಜಿ ಅದೇ ಬರ್ತಿದೆ, ಹಾಗಾಗಿ ಸ್ವಲ್ಪ ಸೂಕ್ಷ್ಮವಾಗಿ ಹೇಳ್ತೀನಿ. ಅವ್ರಿಗೆ ನಿಮ್ ಜೊತೆ ಕಳ್ದಿರೋ ಡೇಗಿಂತ ನಿಮ್ ಜೊತೆ ಕಳ್ದಿರೋ ನೈಟ್ಸ್ ಅವ್ರಿಗೆ ತುಂಬಾ ನೆನಪು ಬರ್ತಾ ಇದೆ. ಅದ್ರ ಜೊತೆಗೆ ಅವರು ಹೊಸದಾಗಿ ಜೀವನ ಶುರು ಮಾಡ್ಬೇಕು ನಿಮ್ ಜೊತೆ ಅಂತ ಕಾಯ್ತಿದ್ದಾರೆ. ಹೇಗ್ ಬರ್ಬೇಕು ಅಂತ ಅವ್ರಿಗೆ ಗೊತ್ತಿಲ್ಲ, ಯಾಕೆಂದ್ರೆ ಮುಖ ಇಲ್ಲ ಅವ್ರಿಗೆ ಬರ್ಲಿಕ್ಕೆ. ಅಟ್ the same time ನೀವು ಅವರು ನಿಮ್ಮನ್ ಬಿಟ್ಟು ಹೋದ್ಮೇಲೆ ನೀವು ಚೆನ್ನಾಗೇ ಇದ್ದೀರಾ. ಅಫ್ಕೋರ್ಸ್ ನಿಮ್ಮ ಮನ್ಸಲ್ಲಿ ದುಃಖ ಇದೆ, ನೋವಿದೆ, ಹಾರ್ಟ್ ಬ್ರೇಕ್ ಇದೆ, ಡೈವೋರ್ಸ್ ಆಗಿದೆ, ಬಹಳಷ್ಟು ನೋವು ಎಲ್ಲ ಇದೆ.
ಎಲ್ಲ ಇದ್ರೂ ಕೂಡ ನೀವು ಅವ್ರಿಗೆ, ಅವ್ರ ಕಣ್ಣಿಗೆ ನೀವು ತುಂಬಾ ಚೆನ್ನಾಗಿ, ತುಂಬಾ ನಗ್ನಗ್ತಾ, ತುಂಬಾ ಸಂತೋಷವಾಗಿ, ಜಾಲಿಯಾಗಿ, ಹ್ಯಾಪಿ ಹ್ಯಾಪಿಯಾಗಿರೋ ತರ ಅವ್ರು ಕಾಣಿಸ್ತಿದೆ. ಅವ್ರು ಇಲ್ದಿದ್ದಾಗ ನಿಮ್ ಜೀವನ ಅವ್ರಿಗಿಂತ ಚೆನ್ನಾಗಿದೆ, ಅವ್ರು ನಿಮ್ ಜೀವನದಲ್ಲಿ ಇದ್ದಾಗಿಂತ ಅವ್ರು ನಿಮ್ಮನ್ನ ಬಿಟ್ಟೋದ್ಮೇಲೆ ಚೆನ್ನಾಗಿದ್ದೀರಾ ಅಂತ ಅವ್ರಿಗೆ ಈಗೋ ಹರ್ಟ್ ಆಗ್ತಾ ಇದೆ. ಸೊ ಅದಕ್ಕೆ ಅವರು ಹೊಸದಾಗಿ ಜೀವನ ನಿಮ್ ಜೊತೆ ಶುರು ಮಾಡ್ಬೇಕು ಅಂತ ಕಾಯ್ತಿದ್ದಾರೆ. ತುಂಬಾ ಡೀಪ್ ಆಗಿ ಹೋಗ್ತಾ ಇದೆ. ಆದ್ರೆ ಇಲ್ಲಿ ಅವ್ರಿಗೆ ಇನ್ನೊಂಟಿ ಇರ್ಲಿಕ್ಕಾಗಲ್ಲ, ಹೋದ್ರೆ ಒಪ್ಕೊಂತೀರೋ ಇಲ್ವೋ, ಬೇರೆಯವ್ರ ಜೊತೆ ಜೀವನ ಶುರು ಮಾಡ್ಬಿಟ್ಟಿದ್ದೀರೇನೋ. ಕೆಲವ್ರು ಬೇರೆಯವ್ರ ಜೊತೆ ಆಗ್ಲೇ ರಿಲೇಶನ್ಶಿಪ್ ಶುರು ಮಾಡ್ಕೊಂಡಿದ್ದಾರೆ. ಅಂದ್ರೆ ನೀವು ಯಾರು ವೀಕ್ಷಕರಿದ್ದೀರಾ ಅವರು ಬೇರೆಯವ್ರ ಜೊತೆ ರಿಲೇಶನ್ಶಿಪ್ ಶುರು ಮಾಡ್ಕೊಂಡಿದ್ದೀರಾ, ಹಾಗಾಗಿ ಅವ್ರು ಸ್ವಲ್ಪ ಸ್ಯಾಡ್ ಎನರ್ಜಿಲೂ ಕೂಡ ಇದ್ದಾರೆ, ಬೇರೆಯವ್ರ ಜೊತೆ ಮೂವ್ ಆನ್ ಆಗ್ಬಿಟ್ಟಿದ್ದಾರೆ. ಈಗ ನಾನು ಕರೆದ್ರೆ ಬರ್ತಾರ ಅವ್ರನ್ನ ಬಿಟ್ಟಿ ಅಂತ ಕೂಡ ಅವ್ರ ಮನ್ಸಲ್ಲಿ ಈ ಪ್ರಶ್ನಾರ್ಥಕ ಚಿಹ್ನೆ ಹಾಗೆ ಉಳ್ಕೊಂಡಿದೆ. ಮತ್ತೆ ಇನ್ ಕೆಲವರು ಸಾಕು ಇಷ್ಟ ದಿನ ಒಂಟಿಯಾಗಿದ್ದಿದ್ದು, ಈಗ ಹೋಗಿ ಕರಿಯೋಣ, ಮತ್ತೆ ಮನೆಗೆ ಸೇರ್ಸ್ಕೊಳೋಣ, ಮದ್ವೆ ಮಾಡ್ಕೊಳೋಣ, ಇನ್ನೊಂದ್ಸತಿ ಮನೆಯವ್ರು ಒಪ್ದಿದ್ರು ಪರವಾಗಿಲ್ಲ, ನಾನು ಹೋಗಿ ಮೀಟ್ ಮಾಡಿದ್ರೆ ಬರ್ತಾರ ಅಂತ ಅವ್ರ ತಲೆಯಲ್ಲಿ ಅಟ್ ಪ್ರೆಸೆಂಟ್ ಕ್ವಶನ್ ಮಾರ್ಕ್ ಇದೆ. ನಿಮ್ ಜೊತೆ ಲೈಫ್ ಲಾಂಗ್ ಇರ್ಬೇಕು ಅಂತ ಇದೆ. At the same time divorce ಆಗಿ ದುಡ್ಡು ಕೊಟ್ಟು ಎಲ್ಲ ಮುಗ್ದೋಯ್ತು, ಡೈವರ್ಸ್ ಆಗೋಗಿದೆ, ಎಲ್ಲ ಏನೇನ ಅಂದ್ರೆ ಡೈವರ್ಸ್ ಅಲ್ಲಿ ಲೀಗಲ್ ಅಗ್ರಿಮೆಂಟ್ ಏನಿರುತ್ತೆ, ಇಷ್ಟಿಷ್ಟು ಕೊಡ್ಬೇಕು, ಹಾಗೆ ಮಕ್ಕಳು ಡಿವೈಡ್ ಆಗೋದು, ಈ ತರ ಎಲ್ಲ ಇದೆ. ಈ ತರ ಎಲ್ಲ ಆದ್ರೂ ಅವ್ರಿಗೆ ನಿಮ್ಮ ಮೇಲೆ ಪ್ರೀತಿ ಇದೆ. ಯಾಕೆಂದ್ರೆ ನೀವು the empress ಎನರ್ಜಿಲಿ ಇದ್ದೀರಾ. ಎಂಪ್ರೆಸ್ ಎನರ್ಜಿ ಇಲ್ಲಿ ಯಾವುದೇ ಜೆಂಡರ್ ಇಲ್ಲ, ಮೇಲ್ ಫಿಮೇಲ್ ಏನೇ ಆಗ್ಲಿ. ಅವ್ರಿಗೀಗ ಅರ್ಥ ಆಗಿದೆ. ನೀವು ನೋಡ್ಬೋದು ಇಲ್ಲಿ 3-3 ಎನರ್ಜಿ ಇದೆ. 3-3 ಅಂದ್ರೆ ಈಕ್ವಲ್ ಕ್ರಿಯೇಟಿವಿಟಿ ಆಗಿ ನಿಮ್ ಜೀವನನ ರೂಪಿಸ್ಕೊಂಡಿದ್ದೀರಾ. ಅಟ್ the same time ಅವ್ರಿಗೆ ಸೇಮ್ ನೀವು ಪ್ರೀತಿ ಕೊಟ್ರಿ, ಅವ್ರು ನಿಮ್ಗೆ ಹೃದಯ ಬ್ರೇಕ್ ಮಾಡಿದ್ರು, ಇದು ಅವ್ರಿಗೆ ಅರ್ಥ ಆಗಿದೆ. ಅರ್ಥ ಆಗಿದೆ ಸಂಸಾರ ಅಂದ್ರೆ ಏನು, ಸಂಬಂಧ ಅಂದ್ರೆ ಏನು ಅಂತ. ಈ ಕೋರ್ಟಲ್ ಕೇಸ್ ಆಯ್ತು, ಡೈವರ್ಸ್ ಆಯ್ತು, ಬ್ರೇಕಪ್ ಆಯ್ತು, ಎಲ್ಲ ಆಯ್ತು, ಡಿಪ್ರೆಷನ್ ಆಯ್ತು, ಈಗ ಹೋಗಿ ಕರೆದ್ರೆ ಬರ್ತೀರಾ ಅನ್ನೋದು ಅವರ ಪ್ರಶ್ನೆ. ನಿಮ್ಮನ್ ತುಂಬಾ ಮಿಸ್ ಮಾಡ್ತಿದ್ದಾರೆ ಡೆಫಿನೆಟ್ಲಿ. ಅವ್ರು ನಂಬ್ಲಿ ಬಿಡ್ಲಿ, ನೀವು ನಂಬಿ ಬಿಡಿ, ಅವ್ರು ತುಂಬಾ ಡಿಪ್ರೆಷನ್ ಮಾಡ್ತಿದ್ದಾರೆ. ಕೆಲವ್ರಂತೂ ಈ ರಿಲೇಶನ್ಶಿಪ್ ಮುಗ್ದೋಯ್ತು, ಇನ್ ಬರಕ್ ಸಾಧ್ಯನೇ ಇಲ್ಲ ಅಂತ ಅವ್ರಿಗವ್ರೇ ಅನ್ಕೊಂಡು ಸುಮ್ನಾಗೋಗಿದ್ದಾರೆ. ಅವ್ರಿಗೆ ಗೊತ್ತಿಲ್ಲ ಅವ್ರು ಕರೆದ್ರೆ ನೀವು ಹೋಗ್ತೀರಾ ಅಂತ. ಇಲ್ಲಿ ಬಹಳಷ್ಟು ಜನದ ಎನರ್ಜಿ ನನ್ಗೆ ಅವ್ರು ಕರೆದ್ರೆ ನೀವು ಹೋಗ್ತೀರಾ ಅಂತ ಇದೆ. ಕೆಲವರು ಆ ರಿಲೇಶನ್ಶಿಪ್ನ ಯಾರು ಬಿಟ್ಟು ಹೋದ್ರೋ ಅವ್ರನ್ನ ಆ ರಿಲೇಶನ್ಶಿಪ್ ಎಂಡ್ ಮಾಡಿ ಹೊಸ ರಿಲೇಶನ್ಶಿಪ್ ಜೊತೆ ಮೂವ್ ಆನ್ ಆಗಿರೋದು ಕೂಡ ಕಾಣಿಸ್ತಾ ಇದೆ. ನಮ್ಮ ವೀಕ್ಷಕರು ಯಾರಿದ್ದಾರೆ ಅವರು ಹೊಸ ರಿಲೇಶನ್ಶಿಪ್ ಜೊತೆ ಮೂವ್ ಆನ್ ಆಗಿರೋದು ಕೂಡ ನನ್ಗೆ ಇಲ್ಲಿ ಎನರ್ಜಿ ಬರ್ತಾ ಇದೆ. ಬನ್ನಿ ನೆಕ್ಸ್ಟ್ ನೋಡೋಣ.
ಎಸ್, ನೋಡಿ, ಸ್ಪಿರಿಚುಲಿ ಸರಿಯಾದ ಟೈಮ್ಗೆ ಸರಿಯಾದ ಡಿಸಿಷನ್ ತಗೊಳೋದಿಲ್ಲ, ಹಾಗಾಗಿ ಇದೆಲ್ಲ ಆಗತ್ತೆ. ಎಸ್, ನೀವು ಇವಾಗ ಒಂದು ಡಿಸಿಷನ್ ತಗೊಬೇಕು ಅಂತ ನೋಡ್ತಾ ಇದ್ದಾರೆ ಅವರು. ನಿಮ್ಮನ್ನು ತುಂಬಾ ನಾಲೆಜ್ ಇರೋ ವ್ಯಕ್ತಿ ತರ ನೋಡ್ತಾರೆ, ನಿಮ್ಮನ್ನು ತುಂಬಾ ಹೈ ಲೆವೆಲ್ ಅಲ್ಲಿ ಆಗ್ಲೇ ಎಂಪ್ರೆಸ್ ಎನರ್ಜಿ ಜೊತೆಗೆ ನೀವೊಂಥರ ತುಂಬಾ educated person, well behaved person, ತುಂಬಾ ಒಳ್ಳೆ ಆಲೋಚನೆಗಳು ನಡತೆ ಇರುವಂತ ವ್ಯಕ್ತಿತ್ವ ಇರುವಂತ ವ್ಯಕ್ತಿ, ತುಂಬಾ ಆಧ್ಯಾತ್ಮಿಕವಾಗಿರುವಂತ ವ್ಯಕ್ತಿ, ಬಹಳಷ್ಟು ನಿರ್ಧಾರಗಳನ್ನ, ಸರಿಯಾದ ನಿರ್ಧಾರಗಳನ್ನ ತಗೊಂತಾ ಇರುವಂತ ವ್ಯಕ್ತಿ. ನೀವೇ ಯಾಕೆ ಅವ್ರ ಜೀವನಕ್ಕೆ ಹೋಗ್ಬಾರ್ದು ವಾಪಸ್ಸು, ಮತ್ತೆ ನೀವೇ ಯಾಕೆ ಫೋನ್ ಮಾಡಬಾರ್ದು, ಮತ್ತೆ ನೀವೇ ಯಾಕೆ ಒಂದ್ ಪ್ರಯತ್ನ ಪಡಬಾರ್ದು, ನೀವ್ ಒಂದ್ಸತಿ ಕರೆದ್ರೆ ನಾನು ಬಂದ್ಬಿಡ್ತೀನಿ ಅಂತ ಕೂಡ ಅವ್ರ ಎನರ್ಜಿ ಹೇಳ್ತಾ ಇದೆ. ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ಇದೇನೋ ಬಾಯಿಗೆ ಬಂದಿದ್ದೆಲ್ಲ ಹೇಳಲಿಕ್ಕೆ ನಾನು ಇಲ್ಲಿಲ್ಲ. ನನ್ಗೇನೇ ಎನರ್ಜಿ ಬಂದ್ರು ಅದು ಏಂಜಲ್ಸ್ ಗೈಡೆನ್ಸ್, ಕಾರ್ಡ್ ಗೈಡೆನ್ಸ್ ಇಂದಾನೇ ಬರುತ್ತೆ. ಹಾಗಾಗಿ ನನ್ನ ಸಣ್ಣ ಒಂದು ರಿಕ್ವೆಸ್ಟ್, ಯಾರ್ಯಾರು ಸಪ್ರೇಷನ್ ಅಲ್ಲಿ ಇದಿರೋ ಮ್ಯಾರಿಡ್ ಆಗಿ, ದಯವಿಟ್ಟು ನಿಮ್ ಕಡೆಯಿಂದನೂ ಪ್ರಯತ್ನ ಮಾಡಿ, ಅವ್ರ ಕಡೆಯಿಂದನೂ ಪ್ರಯತ್ನ ಪಡಿ, ಹೇಗೋ ಒಂದು ಜೀವನನ ಸರಿ ತೂಕಿಸ್ಕೊಂಡು ಮುಂದುವರ್ಸ್ಕೊಂಡು ಹೋಗಿ. ಈಗ ನೀವು ಅವ್ರನ್ನ ಬಿಟ್ಬಿಟ್ಟು ಬೇರೆಯವ್ರನ್ನ ಮದ್ವೆ ಆಗ್ಬಿಡ್ತೀರಾ, ಅವ್ರು ಸರಿಯಾಗಿ ಲೈಫ್ ಲಾಂಗ್ ಇರ್ತಾರ? ಗ್ಯಾರಂಟಿ ಇದೆಯಾ ನಿಮ್ಗೆ ಏನು ಸಮಸ್ಯೆ ಬರಲ್ಲ ಅಂತ? It's up to you, ನಿಮಗ್ ಬಿಡ್ತೀನಿ. ಎಸ್, ನಿಮಗ್ ತುಂಬಾ ಬುದ್ಧಿ ಇದೆ, ನಿಮಗ್ ತುಂಬಾ ನಾಲೆಜ್ ಇದೆ, ನಿಮ್ಗೆ ಅಷ್ಟೊಂದು ಪ್ರೀತಿ ಇದೆ, ಎಲ್ಲ ಗೊತ್ತಿದೆ ನಿಮ್ಗೆ. ಆದ್ರೂ ಕೂಡ ನನ್ಗೆ ಅಷ್ಟು ಬುದ್ಧಿ ಇರ್ಲಿಲ್ಲ, ನಾನು ಅಷ್ಟು ಅಜ್ಞಾನದಲ್ಲಿದ್ದೆ, ಆದ್ರೆ ನಿನ್ಗೆ ಎಲ್ಲ ಗೊತ್ತಿತ್ತಲ್ಲ, ಗೊತ್ತಿದ್ದು ನೀನ್ ಯಾಕೆ ಬಿಟ್ಟೋದೆ ಅಂತ ಅವ್ರು ನಿಮ್ಮನ್ನೇ ಪ್ರಶ್ನೆ ಮಾಡ್ತಿದ್ದಾರೆ. ಅದ್ರ ಜೊತೆಗೆ ಸ್ವಲ್ಪ ತಾಳ್ಮೆಯಿಂದ ಇರ್ಬೋದಿತ್ತಲ್ಲ ಅಂತ ಕೂಡ ನಿಮ್ಮನ್ನ ಪ್ರಶ್ನೆ ಮಾಡ್ತಿದ್ದಾರೆ. ಅದ್ರ ಜೊತೆಗೆ ಹೊಸದಾಗಿ ನ್ಯೂ ಬಿಗಿನಿಂಗು ಶುರು ಮಾಡ್ಕೊಂಡು ನಿಮ್ ಬಾ, ಇಬ್ರು ಒಂದಾಗಿ ಇದ್ಬಿಡೋಣ, ಇಬ್ರು ಹಿಂಗೆ ಸಪ್ರೇಟ್ ಆಗಿ ಇರೋದ್ ಬೇಡ ಅಂತ ಕೂಡ ಅವರು ಹೇಳ್ತಾ ಇದ್ದಾರೆ. ಎಸ್, ಕೆಲವ್ರಂತೂ ಬರ್ಲೋ ಬೇಡವೋ ಬರ್ಲೋ ಬೇಡವೋ, ನೀವು ಇಷ್ಟ ಆಗ್ತಿದ್ದೀರಾ, ಕೆಲವ್ರಿಗೆ ಅವ್ರ ಮನೇಲಿ ತುಂಬಾ ಸ್ಟ್ರಿಕ್ಟ್ ಮಾಡ್ತಿದ್ದಾರೆ, ಹಾಗಾಗಿ ಏನ್ ಮಾಡ್ಬೇಕು ಅಂತ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ನೋಡಿ, ತುಂಬಾ ಪ್ರೀತಿ ಇಟ್ಕೊಂಡಿದ್ದಾರೆ ಅವರು, ಪ್ರೀತಿ ಇಲ್ಲ ಅಂತ ಹೇಳ್ಬೇಡಿ, ಪ್ರೀತಿ ಇಟ್ಕೊಂಡಿದ್ದಾರೆ ಅವರು. ಎಸ್, ಮೂವ್ ಆನ್ ಮಾಡ್ಬೇಕು, ನಿಮ್ ಜೊತೆ ಜೀವನನ ಮುಂದುವರ್ಸ್ಬೇಕು ಅಂತ ಅವರು ಕಾಯ್ತಾ ಇದ್ದಾರೆ. ಎಸ್, ಮೂರನೇ ವ್ಯಕ್ತಿ ಮಾತು ಕೇಳ್ಕೊಂಡು ಸ್ವಲ್ಪ ದುಡ್ಡಿನ ವಿಚಾರವಾಗಿ ಕೆಲವ್ರು ಬಿಟ್ಟು ಹೋಗಿರ್ಬೋದು, ಮೂರನೇ ವ್ಯಕ್ತಿ ವಿಚಾರವಾಗಿ ಬಿಟ್ಟೋಗಿರ್ಬೋದು. ಆದ್ರೆ ಅವರು ನಿಮ್ ಜೊತೆ ಇದ್ರೆ ಸೆಕ್ಯೂರ್ ಆಗಿ ಫೀಲ್ ಮಾಡ್ತಾರೆ. ನಿಮ್ಮನ್ನ ಸೆಕ್ಯೂರ್ ಆಗಿ ನೋಡ್ಕೊಬೇಕು, ನಿಮ್ಮನ್ನ ಚೆನ್ನಾಗಿ ನೋಡ್ಕೊಬೇಕು ಅನ್ನೋದು ಅವ್ರಿಗೆ ಈಗ ಬಂದಿದೆ. ಅಟ್ the same time ತುಂಬಾ ಪ್ರೀತಿನೂ ಇದೆ, ಅಟ್ the same time ಅವ್ರ ಜೀವನದಲ್ಲೂ ಹೊಸ ಅವಕಾಶಗಳು ಬರ್ತಿದೆ, ಆದ್ರೆ ನೀವೇ ಬೇಕು ಅಂತ ಅವರು ಯೋಚನೆ ಮಾಡ್ತಿದ್ದಾರೆ. ಮತ್ತೆ ನಿಮ್ ಜೀವನದಲ್ಲೂ ಹೊಸ ಪ್ರೀತಿ ಬಂದು ನೀವು ಮೂವ್ ಆನ್ ಆಗ್ಬಿಟ್ಟಿದ್ದೀರಾ, ಇವಾಗ ಬಂದ್ ಕರೆದ್ರೆ ವಾಪಸ್ ಬರ್ತಿರೋ ಇಲ್ವೋ ಅಂತ ಕೂಡ ಅವರು ಯೋಚನೆ ಮಾಡ್ತಿದ್ದಾರೆ. ನೋಡಿ, Queen of Pentacles, yes, plan ಮಾಡ್ತಿದ್ದಾರೆ, ನೀವು ಬೇಕು ಬೇಕೇ ಬೇಕು ಅಂತ. 2-2 ಎನರ್ಜಿ ಇಲ್ಲಿದೆ ನೋಡಿ. 2-2 ಎನರ್ಜಿ ಅಂದ್ರೆ ಸೋಲ್ಮೇಟ್, ಟ್ವಿನ್ ಫ್ಲೇಮ್. ಯಾವ್ದಾದ್ರು ಪರಿಸ್ಥಿತಿಯಿಂದ ಹೀಗಾಗಿದ್ರೆ ದಯವಿಟ್ಟು ಮುಂದುವರ್ಸ್ಕೊಂಡು ಹೋಗಿ, ಒಳ್ಳೆ ರೀತಿಲಿ ಒಂದಾಗಿ ಅಂತ ಹೇಳ್ತೀನಿ. ನಿಮ್ಮನ್ನ ತುಂಬಾ ಚೆನ್ನಾಗಿ ಅವ್ರ ದೃಷ್ಟಿಲಿ ನೀವು ತುಂಬಾ ಮೇಲಿದ್ದೀರಾ. ಅವ್ರ ಕನ್ಸು ಒಂದೇನೆ, ನಿಮ್ಮನ್ನೊಂಥರ ರಾಣಿ ತರ ನೋಡ್ಕೊಬೇಕು ಅಂತ. ಆದ್ರೆ ಕೆಲವ್ರ ಜೀವನ ತುಂಬಾ ಸ್ಲೋಲಿ ಇದೆ, ತುಂಬಾ ನಿಧಾನಕ್ಕೆ ಈ ಪ್ರೊಸೆಸ್ ನಡೆಯುತ್ತೆ. ತುಂಬಾ ನಿಧಾನಕ್ಕೆ ಅವರು ನಿಮ್ ಜೀವನಕ್ಕೆ ಬರ್ಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಬರೋದಕ್ಕೆ ಈ ಕಡೆಯಿಂದನೂ ಪ್ರಯತ್ನ ನಡಿಬೇಕು, ಆ ಕಡೆಯಿಂದನೂ ಪ್ರಯತ್ನ ನಡಿಬೇಕು. ಅವ್ರ ಕನ್ಸು ನಿಮ್ ಜೊತೆ ಸೇರೋದೇ ಆಗಿದೆ. ಯಾಕೆ ಅಂದ್ರೆ ಪ್ರೀತಿ ಉಕ್ಕಿ ಹರಿತಾ ಇದೆ. ಇಲ್ಲೂ ಪ್ರೀತಿ ಇದೆ, ಇಲ್ಲೂ ಆಪ್ಷನ್ಸು ಇದೆ, ನಿಮ್ಗೂ ಇದೆ, ಅವ್ರಿಗೂ ಇದೆ. ಹಾಗಾಗಿ ಯಾವ ಆಪ್ಷನ್ಸ್ ಚೂಸ್ ಮಾಡ್ತೀರಾ ಅದು ನಿಮಗ್ ಬಿಟ್ಟಿದ್ದು. ಎಸ್, ಬದಲಾವಣೆ ಜಗದ ನಿಯಮ. ಬದಲಾಗಿ ಈ ಆರ್ಥಿಕ ಪರಿಸ್ಥಿತಿ ಆಗಿರ್ಬೋದು, ಆರೋಗ್ಯದ ಪರಿಸ್ಥಿತಿ ಆಗಿರ್ಬೋದು, ಅಥವಾ ಸಂದರ್ಭದ ಪರಿಸ್ಥಿತಿ ಆಗಿರ್ಬೋದು, ಏನೇ ಆಗಿದ್ರು ಯಾರೇ ಮೂರನೇ ವ್ಯಕ್ತಿ ನಿಮ್ ಜೀವನದಲ್ಲಿ ಬರ್ಲಿಕ್ಕೆ ಕೊಡ್ಬೇಡಿ. ನೀವಿಬ್ರು ಮಧ್ಯೆ ಬೇರೆಯವರು ಯಾವುದೇ ಸಮಸ್ಯೆ ಆಗ್ಲಿ, ಪರಿಸ್ಥಿತಿ ಆಗ್ಲಿ, ಅಥವಾ ಒಂದ್ ವ್ಯಕ್ತಿ ಆಗ್ಲಿ, ಏನೋ ಒಂದ್ ವಿಚಾರ ಬಂದು ದೂರ ಆಗಿದ್ದೀರಾ. ಈಗ ಅದನ್ನ ಬಿಟ್ಟು ಹಾಕಿ ನಿಮ್ ಜೀವನ ನಿಮ್ ಕೈಲಿದೆ, ನಿಮ್ ಕೈಲಿದೆ. ನೀವ್ ಹೇಗ್ ಬೇಕಾದ್ರೂ ನಿಮ್ ಜೀವನನ ಕ್ರಿಯೇಟ್ ಮಾಡ್ಕೊಬೋದು ಅಂತ ಅವರು ಹೇಳ್ತಾ ಇದ್ದಾರೆ. ಅವರು ನಿಮ್ಗೂ ಹೇಳ್ತಾ ಇದ್ದಾರೆ, ನೀವು ಅವ್ರಿಗೂ ಹೇಳ್ತಾ ಇದ್ದೀರಾ. ಅವ್ರ ಕರೆಂಟ್ ಎನರ್ಜಿ ಇದೇ ಇದೆ. ಯಾಕೆಂದ್ರೆ ಅವ್ರು ನಿಮ್ಮನ್ ತುಂಬಾ ಪ್ರೀತಿ ಮಾಡ್ತಾರೆ, ತುಂಬಾ ಪ್ರೀತಿ ಮಾಡ್ತಾರೆ. ಅವ್ರಿಗೆ ಆ ಡೌಟ್ ಯಾವಾಗ್ಲೂ ಇದೆ, ನೀವೆಲ್ಲಿ ಅವ್ರನ್ನ ಬಿಟ್ಬಿಟ್ಟು ಬೇರೆಯವ್ರನ್ನ ಒಪ್ಕೊಂಡ್ ಮದ್ವೆ ಆಗ್ಬಿಡ್ತೀರೋ ಅಂತ. ಹಾಗಾಗಿ soulmate energy, twin flame energy ಏನಾದ್ರೂ ಕರ್ಕೊಳ್ಳಿ, ಆ ಎನರ್ಜಿ ಇಲ್ಲಿ ಮದ್ವೆಗೆ ಎನರ್ಜಿ ಇದೆ. ಮತ್ತೆ ಇನ್ನೊಂದ್ಸತಿ ಹೊಸದಾಗಿ ಪ್ರೀತಿ ಶುರು ಮಾಡಿ. ಮದ್ವೆ ಆಗಿದ್ರೆ ಏನಾಯ್ತು, ಮಕ್ಳಿದ್ರೆ ಏನಾಯ್ತು, ಇನ್ನೊಂದ್ಸತಿ ನಿಮ್ಮ ಹಸ್ಬೆಂಡ್ ಜೊತೆನೆ ನಿಮ್ಮ ವೈಫ್ ಜೊತೆನೆ ಪ್ರೀತಿನ ಶುರು ಮಾಡಿ ಮತ್ತೆ ಮದ್ವೆ ಆಗಿ. Age is just a number, ವಯಸ್ಸು ಒಂದು ನಂಬರ್ ಅಷ್ಟೇ ಅಂತ ನನ್ಗನ್ಸುತ್ತೆ. ಎಸ್, ಹೈ ಪ್ರಿಸ್ಟೆಸ್ ಮ್ಯಾರೇಜ್, ಖಂಡಿತವಾಗ್ಲೂ ಇದು ಕೂಡ ಮ್ಯಾರೇಜ್, ಇದು ಕೂಡ ಮ್ಯಾರೇಜ್. ಮ್ಯಾರೇಜ್ ಆಗ್ಬೇಕು ನಿಮ್ಮನ್ನ ಅಂತಾನೆ ಅವ್ರ ಎನರ್ಜಿ ಇದೆ, ಅವ್ರ ಎನರ್ಜಿ ಇದೆ. ಮತ್ತೆ ನೋಡಿ, ತುಂಬಾ ಪ್ರೀತಿ ಇಟ್ಟಿದ್ದಾರೆ. ಮ್ಯಾಜಿಷಿಯನ್ ಯಾರು ಅಲ್ಲ ಇಲ್ಲಿ, ನೀವೇ ಆಗ್ಬೇಕು. ಏನಾದ್ರೂ ಕೆಲವರಂತೂ ಏನಾದ್ರೂ ಮ್ಯಾಜಿಕ್ ಆದ್ರೆ ಚೆನ್ನಾಗಿರುತ್ತೆ. ನೋಡಿ, ಸನ್ ಕಾರ್ಡ್ ಬಂತು. ಯಾರಾದ್ರೂ ಒಬ್ರಾದ್ರೂ ಪ್ರಯತ್ನ ಪಡಿ, ಖಂಡಿತವಾಗ್ಲೂ ನಿಮ್ ಪ್ರೀತಿ ನಿಮ್ಗೆ ಉಳ್ಕೊಳ್ಳುತ್ತೆ. ಅವ್ರಿಗೆ ಯಾರು ಬೇಡ, ನೀವೇ ಬೇಕು. ಹಾಗಾಗಿ ಬರ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಕಾರ್ಡ್ ಅದಾಗ ಅದ್ ಬೀಳ್ತಾನೆ ಇದೆ. ಸಿಕ್ಸ್ ಆಫ್ ವಾಂಡ್ ಅಂದ್ರೆ ನೋಡಿ, ಸಕ್ಸಸ್ಫುಲ್ ಆಗಿರ್ಬೇಕು ಜೀವನ ಅಂತ ಅವರು ಆಸೆ ಪಡ್ತಾ ಇದ್ದಾರೆ. ತುಂಬಾನೇ ಪ್ರೀತಿ ಇದೆ. ಏನೋ ಒಂದ್ ಆ ಸಂದರ್ಭ ಸರಿ ಇರಲ್ಲ ಅಷ್ಟೇ. ನೋಡಿ, ಇಲ್ಲೂ ಸಕ್ಸಸ್, ಇಲ್ಲೂ ಮ್ಯಾರೇಜ್, ಇಲ್ಲೂ ಮ್ಯಾರೇಜ್, ಇಲ್ಲೂ ಮ್ಯಾರೇಜ್, 3 ಕಾರ್ಡ್ ಮ್ಯಾರೇಜ್, ಇದು ಕೂಡ ಮ್ಯಾರೇಜ್, ಚಾರಿಯಟ್ ಕೂಡ ಅದೇ ಹೇಳುತ್ತೆ. ಬನ್ನಿ ನೆಕ್ಸ್ಟ್. ಓಹೋ, ಕಾರ್ಡ್ ಅಲ್ಲೋಗಿ ಬಿದ್ದಿದೆ ನೋಡಿ. ಪ್ಲೇಫುಲ್ನೆಸ್, ಮುಂದುವರಿರಿ, ಹಳೇದನ್ನೆಲ್ಲ ಬಿಟ್ಬಿಟ್ಟು ಹೊಸ ರೀತಿಲಿ ಮುಂದುವರಿರಿ ಅಂತ ಹೇಳ್ತಿದ್ದಾರೆ. ಇನ್ನ ಕಾಯ್ಕೊಂಡು ಕೂತಿರ್ಬೇಡಿ, ಜೀವನನ ಮುಂದುವರ್ಸಿ ಅಂತ ಹೇಳ್ತಿದ್ದಾರೆ. ಚಾರಿಯಟ್ ಮತ್ತೆ ಯಪ್ಪ, ಎಷ್ಟು ದೂರ ಹೋಗ್ಬಿದ್ದಿದೆ.
ಚಾರಿಯಟ್ ಅವ್ರಿಗೆ ಅವೇರ್ ಆಗಿದೆ, ಅವ್ರಿಗೆ ಈಗ ಗೊತ್ತಾಗಿದೆ ಎರಡು ದೇಹ ಒಂದು ಆತ್ಮ ಅಂತ. ನೋಡಿ, ನಾ ಹೇಳಿದ್ರೆ ಎಲ್ರು ಬಾಯಿಗೆ ಬಂದಿದ್ದು ಹೇಳ್ತೀರಾ ಅಂತಾರೆ, ಒಂದೊಂದ್ಸತಿ ಬೇಜಾರಾಗತ್ತೆ. Of course the rebel, the emperor energy ಅವಾಗಿಂದ ಹೇಳ್ತಾ ಇದ್ದೀನಿ. ಎಂಪ್ರೆಸ್ ಇಲ್ಲಿದ್ದಾರೆ, ಎಂಪರ್ ಇಲ್ಲಿದ್ದಾರೆ, ಇಬ್ರು ದೂರ ದೂರ ಆಗ್ಬಿಟ್ಟಿದ್ದೀರಾ. ಸೊ ಈ ಮದ್ವೆ ಅನ್ನೋದು ಮತ್ತೆ ಈ ಪ್ರೀತಿ ಒಂದಾಗ್ಲಿ ಅಂತ ನಾನು ಹಾರೈಸ್ತೀನಿ. ನೋಡಿ, ರೀಬರ್ತ್, ಎಸ್, ಹೊಸದಾಗಿ ಜೀವನ ಶುರು ಮಾಡ್ಬೇಕು ಅಂತ ಕಾಯ್ತಿದ್ದಾರೆ. ಗಿಲ್ಟ್ ಅಲ್ಲಿ ಇದ್ದಾರೆ ಅವರು, ನಿಮ್ಮನ್ ಬಿಟ್ಟು ತಪ್ಪು ಮಾಡ್ದೆ ಅಂತ. ಸೆವೆನ್ ಚಾರಿಯೇಟ್ ಎನರ್ಜಿ ಎರಡ್ ಸತಿ ಬಂದಿದೆ ನೋಡಿ. Success, six of wand, six of wand ಎರಡ್ ಸತಿ ಬಂದಿದೆ. ವಿಕ್ಟರಿಯಸ್, ವಿಕ್ಟರಿಯಸ್ ಆಗಿ ನಿಮ್ ಜೀವನ ಮುಂದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಥಂಡರ್, ಟವರ್ ಮೂಮೆಂಟ್, ಸಡನ್ ಆಗಿ ನಿಮ್ ಜೀವನ ಹಾಳಾಯ್ತು, ಇವಾಗ ಮತ್ತೆ ಸಡನ್ ಆಗಿ ನಾವಿಬ್ರು ಒಂದಾಗ್ಬಿಟ್ರೆ ಮತ್ತೆ ಚೆನ್ನಾಗಿರುತ್ತೆ ಅಲ್ಲ ಅಂತ the dream, ಕನ್ಸ್ ಕಾಣ್ತಿದ್ದಾರೆ. ಅಲೋನ್ ಒಬ್ರೇ ಇದ್ಕೊಂಡು ಅವ್ರು ಕನಸ್ ಕಾಣ್ತಿದ್ದಾರೆ, ನೀವ್ ಯಾವಾಗ ಅವ್ರ ಜೀವನಕ್ಕೆ ಬರ್ತೀರಾ ಅಂತ. ಏನ್ ಹೇಳಿ ಇನ್ನ ನಾನು ಇನ್ನ ಏನ್ ಹೇಳ್ಬೇಕು ಅಂತ ಗೊತ್ತಿಲ್ಲ. ಅವ್ರ ಎನರ್ಜಿ ಇದಿದೆ. ಬನ್ನಿ, ಏಂಜಲ್ಸ್ ನಿಮ್ಗೇನ್ ಅಡ್ವೈಸ್ ಕೊಡ್ಲಿಕ್ಕೆ ಬಯಸ್ತಾರೆ ಅಂತ ನೋಡೋಣ. Angels, okay. In near future ಕೆಲವ್ರಿಗಂತೂ wow S ಬಂದಿದೆ. ಎಸ್, ಇನ್ ನಿಯರ್ ಫ್ಯೂಚರ್ ಅವ್ರು ವಾಪಸ್ ಬರ್ತಾರೆ, ಕಾಂಪ್ರಮೈಸ್ ಬರ್ತಾರೆ. ವಾವ್, ಒಪ್ಕೊಳೋದು ಬಿಡೋದು ನಿಮಗ್ ಬಿಟ್ಟಿದ್ದು. Yes, no need to worry. ಕೆಲವ್ರು ತುಂಬಾ ಚಿಂತೆ ಮಾಡ್ತಿದ್ದೀರಾ, ಚಿಂತೆ ಮಾಡಬೇಡಿ, ನೋ ನೀಡ್ ಟು ವರಿ. ಕೆಲವ್ರಿಗೆ with in next few weeks ಅಲ್ಲಿ ಅವ್ರು ಬರ್ತಾರೆ ಕಾಂಪ್ರಮೈಸಿಗೆ. ಕೆಲವ್ರಿಗೆ not the right time, ಇವಾಗ not the right time ಆಗಿದೆ. ಸೊ ಕಾಂಪ್ರಮೈಸ್ ಆಗ್ಲಿಕ್ಕೆ ಅಥವಾ ಬರ್ಲಿಕ್ಕೆ ನೀವು ನಂಬಿಕೆ ಇಟ್ರೆ ಮುಂದೆ ಅವ್ರು ಬರ್ಬೋದು. ಎಸ್ ಅಂತ ಬಂದಿದೆ. ಕೆಲವ್ರಿಗೆ not the right time, in near future ಅಲ್ಲಿ ಬರ್ತಾರೆ ಅವರು. ಕೆಲವ್ರಿಗೆ ನೋ, ಕೆಲವ್ರಿಗೆ ರೀಕನ್ಸಿಡರು ಸಕ್ಸಸ್, ಸಕ್ಸಸ್ ರೀಕನ್ಸಿಡರ್ ಮಾಡಿದ್ರೆ ಸಕ್ಸಸ್ ಸಿಗುತ್ತೆ, ಸಮಾಧಾನವಾಗಿ ಕುತ್ಕೊಂಡು ಮಾತಾಡಿ ಅಂತ ಕೂಡ ಹೇಳ್ತಿದ್ದಾರೆ. ಲಿಸನ್ your intuition ಅಂತ ಕೂಡ ಮೆಸೇಜ್ ಬರ್ತಿದೆ. ಸಿಂಗಲ್ ಪೇರೆಂಟ್ ಆಗಿರೋದು ಕಷ್ಟ ಅನ್ನೋದ್ಕಿಂತ ಏನೋ ಒಂಥರ ಮನಸ್ಸೇ ಸರಿ ಇರಲ್ಲ, ಸಮಾಜದ ದೃಷ್ಟಿಕೋನನೂ ಸರಿ ಇರಲ್ಲ, ಮನ್ಸು ಸರಿ ಇರಲ್ಲ. ಎಸ್, ಪೀಸ್ ಅಂಬಾಸಿಡರ್, ಸ್ವಲ್ಪ ತಾಳ್ಮೆಯಿಂದ ವ್ಯವಹಾರ ಮಾಡಿದ್ರೆ ಪರಿಸ್ಥಿತಿ ಸರಿ ಹೋಗ್ಬಿಡುತ್ತೆ. ಮದರ್ ಮೇರಿ ನೋಡಿ, ಅಮ್ಮನ ಆಶೀರ್ವಾದ ಇದೆ. ಸೊ ಯೋಚನೆ ಮಾಡಬೇಡಿ, ನಿಮ್ ಜೀವನ ಸರಿ ಹೋಗುತ್ತೆ. Listen your intuition. ಯಾರೋ ಇಲ್ಲಿ ತುಂಬಾ ಸೈಕಿಕ್ ಎಬಿಲಿಟಿ ಇರೋರು ಕೂಡ ಇದ್ದಾರೆ. ವಿಶಸ್, ವಿಶಸ್, ನಿಮ್ ವಿಶ್ ಡ್ರೀಮ್ ಕಮ್ ಟ್ರೂ ಆಗ್ತಿದೆ. ಕೆಲವ್ರು ಪ್ರೆಗ್ನೆನ್ಸಿಲಿ ಬಿಟ್ಟು ಹೋಗಿದ್ರು ಅನ್ಸುತ್ತೆ, ಮತ್ತೆ ಅವ್ರು ಬರೋ ಚಾನ್ಸಸ್ ಇದೆ. ಅವ್ರು ಬಂದ್ಮೇಲೆ ಮತ್ತೆ ನಿಮ್ಗೆ ಪಾಪು ಹೋಗೋ ಸಾಧ್ಯತೆ ಕೂಡ ಇದೆ. ಎಸ್, ಲುಕ್ Look with new eye, creative change await you. Yes, ತುಂಬಾ ಕ್ರಿಯೇಟಿವ್ ಆಗಿ ಯೋಚನೆ ಮಾಡಿ ಅವ್ರನ್ನ ನಿಮ್ ಜೀವನಕ್ಕೆ ಹೇಗೆ ಕರ್ಕೊಂಬರ್ಬೋದು, ಹೇಗೆ ಅವ್ರು ಬಂದ್ರೆ ಒಪ್ಕೊಬೇಕು, ಹೇಗೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂತ. ಯಾಕೆಂದ್ರೆ ಏಂಜಲ್ಸ್ ಗೈಡೆನ್ಸ್ ನಿಮ್ಗೆ ಇದೇ ಇದೆ. ಅದ್ರ ಜೊತೆಗೆ ನಿಮ್ಮ ಪೂರ್ವಜರು ಏನಿದ್ದಾರೆ, ಆನ್ಸಿಸ್ಟರ್, ಅವರ ಹಾರೈಕೆ ಕೂಡ ಅದೇ ಇದೆ. ನೀವಿಬ್ರು ಒಂದಾಗ್ಬೇಕು, ನೀವಿಬ್ರು ಜೊತೆಲಿರ್ಬೇಕು ಅಂತ ನಿಮ್ಮ ಪೂರ್ವಜರು ಕೂಡ ಬಯಸ್ತಾ ಇದ್ದಾರೆ. ಹಾಗಾಗಿ ಜಗಳನ ಬಿಟ್ಬಿಡಿ. ಜಗಳನ ಬಿಟ್ಬಿಟ್ಟು ಪ್ರೀತಿ ವಿಶ್ವಾಸದಿಂದ ಒಂದಾಗಿ ಪರಿಸ್ಥಿತಿನ ಬೇರೆದೇ ದೃಷ್ಟಿಕೋನದಿಂದ ನೋಡಿ. ನಿಮ್ಗೂ ಆಯ್ಕೆ ಇರ್ಬೋದು, ಅವ್ರಿಗೂ ಆಯ್ಕೆ ಇರಬಹುದು. ಆದ್ರೆ ನೀವಿಬ್ರು ಒಂದಾದ್ರೆ ಪ್ರಪಂಚ, ಸಮಾಜ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ದಾರೆ. ಎಸ್, ಕಾಲಿಂಗ್ ಫ್ರೆಂಡ್ ಟುಡೇ. ಅವ್ರಿಗೋಸ್ಕರ ಯಾಕೆ ಕಾಯ್ತೀರಾ? ನೀವೇ ಇವತ್ತು ಫೋನ್ ಮಾಡಿ, ಬ್ಲೆಸ್ಸಿಂಗ್ಸ್ ನಿಮ್ ಕಡೆ ಇದೆ ಅಂತ ಹೇಳ್ತಿದ್ದಾರೆ. ಎಸ್, ಇಮ್ಯಾಜಿನೇಷನ್, ಫ್ಲೈಟ್ ತಗೊಂಡೆ. Queen of unicorn. S, ನೀವು ಕ್ವೀನ್ ಇದೆ. ಸ್ಪೀಚ್ಲೆಸ್ ಆಗೋಗ್ತೀನಿ ಕೆಲವು ಸತಿ, ಮಾತೇ ಬರಲ್ಲ. ಹಿಂಗ್ ಹೇಗೆ ನಾನು ಬಿಡ್ಸೇಳ್ಬೇಕು? ಒಪ್ಕೊಂತೀನಿ ಎಲ್ಲ ಆ ಸಮಯದ ಗೊಂಬೆ ನಾವು. ಆ ಸಮಯದಲ್ಲಿ ವೀಲ್ ಆಫ್ ಫಾರ್ಚೂನ್ ತರ ನಾವು ಆ ಸಮಯಕ್ಕಷ್ಟೇ ಆ ಮಹತ್ವ ಇರುತ್ತೆ. ನಮ್ಮನ್ ದೂರ ಮಾಡೋ ಅಂಥದ್ದು, ನಮ್ಮನ್ ಹತ್ರ ಮಾಡೋ ಅಂಥದ್ದು. ಆ ಸಮಯದಲ್ಲಿ ಕೆಲವು ಕ್ಷಣ ಒಂದ್ ತಾಳ್ಮೆ ಅನ್ನೋದನ್ನ ಕಲ್ತ್ಕೊಂಡ್ಬಿಟ್ರೆ ಎಲ್ಲ ಸರಿ ಹೋಗುತ್ತೆ. ನೋಡಿ, king of unicorn, queen of unicorn ನೋಡಿ, ಡಿವೈನ್ ಕೌಂಟರ್ ಪಾರ್ಟ್. ಇದಕ್ಕಿಂತ ಹೇಳಿ ಡಿಗ್ನಿಟಿ. ಎಲ್ರೂ ಪ್ರಶ್ನೆ ಮಾಡಿದ್ರು ಅಂತ ನೀವು ಬಿಟ್ಬಿಟ್ರೆ ನೀವು ಮೂರ್ಖರು. ನಿಮ್ ಸೋಲ್ ಕರೀತಾ ಇದೆ, ಒಂಟಿಯಾಗಿರೋದ್ ಬೇಡ, ಮನೆ ಮಕ್ಕಳು ಮಾಡ್ಕೊಂಡಿರೋಣ ಅಂತ. ಇನ್ ಹೇಗೆ ಹೇಳ್ಬೇಕು ನೋಡಿ. ಕೆಲವ್ರಿಗಂತೂ ಸರ್ಪ್ರೈಸ್ ಆಗಿ ಬರ್ಬೇಕು ಅಂತ ಕೂಡ ಪ್ಲಾನ್ ನಡೀತಾ ಇದೆ. ನಿಮಗ್ ಬಿಟ್ಟಿದ್ದು, ನಿಮಗೆ ಬಿಟ್ಟಿದ್ದು. ಬನ್ನಿ, ರೊಮ್ಯಾನ್ಸ್ ಏಂಜಲ್ಸ್ ಹ್ಯಾಂಡ್ಮೇಡ್ ಕಾರ್ಡ್ ಏನ್ ಹೇಳುತ್ತೆ ನೋಡೋಣ. ಅವರ ಹೃದಯದ, ಎಸ್, ಪ್ರೀತಿನ ವ್ಯಕ್ತಪಡಿಸಿ, ಎಕ್ಸ್ಪ್ರೆಸ್ your love. ಅವ್ರು ಬರಲ್ವಾ, ಅವ್ರು ಬರಲ್ವಾ ಅಂತ ಈಗ ಇಟ್ಕೊಂಡು ನಿಮ್ಮನ್ನ ನೀವು ಪ್ರಶ್ನೆ ಮಾಡೋದ್ಕಿಂತ ಒಂದ್ಸತಿ ಅವ್ರನ್ನೇ ಪ್ರೀತಿಯಿಂದ ಕೇಳಿ ಬರಲ್ವಾ ಅಂತ. ಒಂದ್ಸತಿ ಬರಲ್ಲ ಅಂತಾರೆ, ಎರಡ್ ಸತಿ ಬರಲ್ಲ ಅಂತಾರೆ. ನೀವು ಕೇಳ್ತಾ ಇದ್ರೆ ಪ್ರೀತಿಗೆ ಸೋಲ್ದಿರ ಮನುಷ್ಯರು ಇನ್ಯಾವುದಕ್ಕೆ ಸೋಲುತ್ತಾರೆ? ಸತ್ಯ ಸಹಜ ಪ್ರೇಮ ಭಾವನೆಗಳ ಹಾವಳಿ. ಎಸ್, ಹೊಸ ಪ್ರೀತಿ ಬರ್ತಿದೆ. ಕೆಲವ್ರು ಆಗ್ಲೇ ಹೇಳ್ದಾಗೆ ಇದನ್ನೆಲ್ಲ ಬಿಟ್ಬಿಟ್ಟು ಹೊಸ ಪ್ರೀತಿನ ಒಪ್ಕೊಂಡು ಮುಂದುವರಿಬೇಕು ಅಂತಿದ್ದಾರೆ. ಚುಂಬನ ಆಕರ್ಷಣೆ ಸ್ಟಾರ್ಟಿಂಗ್ ಅಲ್ಲೇ ಬಂತು. ನಿಮ್ ಜೊತೆ ಕಳ್ದಿರೋ ಎಲ್ಲಾನು ಅವ್ರಿಗೆ ನೆನಪಾಗ್ತಾ ಇದೆ. ಎಸ್, ಮುಖವಾಡ ಹಾಕೊಂಡಿರ್ಬೇಡಿ. ಎಸ್, ಸತತ ಪ್ರಯತ್ನ ಮಾಡಿ ನಿಮ್ ಪ್ರೀತಿನ ಪಡ್ಕೊಳ್ಳಕ್ಕೆ. ಎಲ್ರದು ಒಂದೇ ತರ ಇರಲ್ಲ. ವಿರುದ್ಧ ಸ್ವಭಾವದ ಪ್ರೇಮಿ ಅಂದ್ರೆ ವಿರುದ್ಧ ಆಪೋಸಿಟ್ ವ್ಯಕ್ತಿತ್ವ ಇರುತ್ತೆ ಅವರು. ಹಾಗಾಗಿ ಹೊಂದ್ಕೊಳೋದ್ ಕಷ್ಟ ಆಗತ್ತೆ.
ಅಪೋಸಿಟ್ ಯಾವಾಗ್ಲೂ ಅಟ್ರಾಕ್ಟ್ ಮಾಡುತ್ತೆ. ಅಟ್ರಾಕ್ಟ್ ಮಾಡಿ ಮದ್ವೆ ಆದ್ಮೇಲೆ ಅವರು ಬೇಡ ಬೇರೆ ತರ ಇರ್ತಾರೆ ಅಂತ ಅನ್ಸುತ್ತೆ. ಸಾಂಪ್ರದಾಯಿಕ ಸಮಸ್ಯೆಗಳು, ಮನೆತನ ಸಮಸ್ಯೆ ಕೂಡ ಇರಬಹುದು. ಪ್ರೇಮ ಪ್ರಪಂಚದಲ್ಲಿ ವಿಹರಿಸಿ, ಶೀಘ್ರವಾಗಿ ಬೇಗನೆ ನಿರ್ಧರಿಸಿ, ತುಂಬಾ ಬೇಗ ಡಿಸಿಷನ್ ತಗೊಳ್ಳಿ ಇವಾಗ, ಇನ್ ಲೇಟ್ ಮಾಡಬೇಡಿ. ನಿಮ್ಮ ಅಹಂಕಾರ ದುರಭ್ಯಾಸಗಳನ್ನ ಸ್ವಲ್ಪ ಅಹಂ, ನಾನು ಯಾಕೆ ಹೋಗ್ಬೇಕು, ನಾನು ಯಾಕೆ ಮಾಡ್ಬೇಕು ಅಂತ ನಿಮ್ಗೂ ಇದೆ ಅವ್ರಿಗೂ ಇದೆ, ಇಬ್ರಿಗೂ ಸ್ವಲ್ಪ ಕಾಂಪ್ರಮೈಸ್ ಬನ್ನಿ. ತಾರುಣ್ಯ ತುಂಬಿದ ಪ್ರೇಮ, ನಗು. ಎಸ್, ನಿಮ್ಮ ಪ್ರೀತಿಗೆ ಇನ್ನೊಂದು ಅವಕಾಶ ಕೊಡಿ. ಮೊದಲು ನಿಮ್ಮನ್ನು ಪ್ರೀತಿಸಿ, ಹೀಲಿಂಗ್ ಅವಶ್ಯಕತೆ ಇದೆ. ಆಕರ್ಷಣೆ, ಎಸ್, ಒಬ್ರಿಗೊಬ್ರು ತುಂಬಾ ಅಟ್ರಾಕ್ಷನ್ ಇಟ್ಕೊಂಡಿದ್ದೀರಾ. ನಂಬಿಕೆಯ ಪ್ರೇಮ, ಮಧುರ ಪ್ರೀತಿ, ಸೇಫ್ ಲವ್, ಸೇಫ್ ಲವ್. ಅವ್ರನ್ನ ನೀವು ಲವ್ ಮಾಡಿದ್ರೆ ಸೇಫ್ ಆಗಿರ್ತೀರಾ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ. ಲವ್ ಮಾಡಿ ಮದ್ವೆ ಆಗಿದ್ದೀರಾ, ಸಾರಿ. ಆದ್ರೂ ಬನ್ನಿ, ಅವರು ನಿಮ್ಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತಾರೆ ನೋಡೋಣ. Call or message me, call ಮಾಡಿ ಇಲ್ಲ ಮೆಸೇಜ್ ಮಾಡಿ ಅಂತಿದ್ದಾರೆ. ಕತ್ತಲು, ನಕಾರಾತ್ಮಕತೆ, ತುಂಬಾ ನೆಗೆಟಿವಿಟಿ ಇದೆ. I am very sorry ಅಂತ ಸಾರಿ ಕೇಳ್ತಾ ಇದ್ದಾರೆ. ಆದ್ರೆ ನಿಮ್ ಮುಂದೆ ಕೇಳಲಿಕ್ಕೆ ಅವ್ರಿಗೆ ಆಗ್ಲೇ ಹೇಳ್ದಾಗೆ ಈಗೋ ಅಡ್ಡ ಬರ್ತಾ ಇದೆ. ಉತ್ತರಗಳು ಅವ್ರದ್ದೆಷ್ಟೋ ಪ್ರಶ್ನೆಗೆ ಉತ್ತರಗಳಿಲ್ಲ, ಎಲ್ಲ ಪ್ರಶ್ನೆಗೆ ಉಳ್ಕೊಂಡಿದೆ. ಅಟ್ the same time ನಿಮ್ದು ಕೂಡ ಬರೀ ಪ್ರಶ್ನೆನೇ ಇದೆ. ಒಂದು ತಿಂಗಳಲ್ಲಿ ಕೆಲವ್ರು ಬರ್ತೀನಿ ಅಂತ ಹೇಳ್ತಿದ್ದಾರೆ, ಕೆಲವರು ಸರಿಯಾದ ಸಮಯ ಅಲ್ಲ ಈಗ ಬರ್ಲಿಕ್ಕೆ ಅಂತ ಹೇಳ್ತಿದ್ದಾರೆ. ಇನ್ ಕೆಲವ್ರು ಕೇಳ್ತಿದ್ದಾರೆ, ನನ್ನನ್ನು ಕ್ಷಮಿಸಿ ಒಪ್ಪಿಕೊಳ್ಳುವೆಯಾ, will you forgive me ಅಂತ ಇದ್ದಾರೆ. ನಮ್ ವೀಕ್ಷಕರು ತುಂಬಾ ಒಳ್ಳೆಯವರಿದ್ದಾರೆ, ಒಪ್ಕೊಂಡ್ಬಿಡ್ತಾರೆ. ಬನ್ನಿ. ಅಳು, ದುಃಖ, ಅಶಾಂತತೆಯಿಂದ ಅವ್ರ ಮನ್ಸು ಕಾಡ್ತಾ ಇದೆ. ಅಟ್ the same time ನಿಮ್ಗೂ ಹಾಗೆ ಇದೆ. ಬನ್ನಿ, ಹಳೆ ಪ್ರೇಮಿ ಕೂಡ ವಾಪಸ್ ಬರ್ತೀನಿ ಅಂತ ಹೇಳ್ತಿದ್ದಾರೆ. ಬೇಗನೆ ಬರುವೆನಾ ಅಂತ ಹೇಳ್ತಾ ಇದ್ದಾರೆ. ಎಸ್, ಕನಸುಗಳು ನನಸಾಗುತ್ತೆ ಬಹಳ ಬೇಗ ಅಂತ ಹೇಳ್ತಿದ್ದಾರೆ. ಯಾರಿಗೋ ಇಲ್ಲಿ ಮತ್ತೆ ನಿಶ್ಚಿತಾರ್ಥ, ಮದ್ವೆ ಕೂಡ, ಅಂದ್ರೆ ನ್ಯೂ ಲವ್ ಬಂತು ಅಂತ ಒಪ್ಕೊಂಡು ನ್ಯೂ ಪ್ರಪೋಸಲ್ ಒಪ್ಕೊಂಡು ಮದ್ವೆ ಮಾಡ್ಕೊಂತಾ ಇರ್ಬೋದು. ಯಾರಿಗೋ ಏನ್ ತುಕ್ಕೋ ನೋ ನೋ, ನನ್ಗೆ ನೋ ನೋಡ್ದಾಗೆಲ್ಲ ಆನ್ ಅಂತ ಅನ್ನಿಸ್ತಾ ಇರುತ್ತೆ. ಕೆಲವರಂತೂ ಬ್ಲ್ಯಾಂಕ್ ಆಗ್ಬಿಟ್ಟಿದ್ದಾರೆ. ಕೆಲವ್ರ ಮನೇಲಿ ಸಮಸ್ಯೆ ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಾ ಇಲ್ಲ ಅವ್ರಿಗೆ. ಕೆಲವರು ಕೆಲ್ಸ ಇಲ್ಲ, ದುಡ್ಡಿಲ್ಲ, ಕರ್ಕೊಂಬಂದ್ ಏನ್ ಮಾಡ್ಲಿ ಅಂತಿದ್ದಾರೆ. ಕೆಲವ್ರು ಥರ್ಡ್ ಪಾರ್ಟಿ ಸಿಚುವೇಶನ್ ಅಲ್ಲಿ ಇದ್ದಾರೆ. ಕೆಲವರು ಫ್ರೆಂಡ್ಸ್ ಹತ್ರ ಹೆಲ್ಪ್ ಕೇಳ್ತಿದ್ದಾರೆ, ಏನಾದ್ರೂ ಹೆಲ್ಪ್ ಮಾಡ್ಲಿಕ್ಕೆ ಸಾಧ್ಯನಾ ನೀನು ನಮ್ಮನ್ನು ಒಂದ್ ಮಾಡ್ಲಿಕ್ಕೆ ಅಂತ. ಕೆಲವರು ತುಂಬಾ ಎಂಪ್ರೆಸ್ ಎನರ್ಜಿ ಇದೆ. ಕೆಲವ್ರು ಫ್ರೆಂಡಾಗಾದ್ರೂ ಇರಮ್ಮ ನನ್ ಜೊತೆ ಅಂತಿದ್ದಾರೆ. ಎಸ್, ಶ್ರೀಮಂತಿಕೆ ಜೀವನ, ಮನೆತನ ಅಡ್ಡಿ, ನಂಬಿಕೆ ಇಲ್ಲ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕೂಡ ಆಗಿ ದೂರ ಆಗಿದ್ದು ತಪ್ಪಾಯ್ತು ಅಂತಿದ್ದಾರೆ. ತಪ್ಪು ಮಾಡ್ದೆ ಸಾರಿ ಅಂತಿದ್ದಾರೆ. ನನ್ಗೇನ್ ಮಾಡ್ಬೇಕು ಗೊತ್ತಾಗ್ತಿಲ್ಲ ಅಂತಿದ್ದಾರೆ. ನೀನಾದ್ರೂ ಸಂತೋಷವಾಗಿರು, ಎಲ್ಲ ಬಿಟ್ಟು ಮುಂದುವರಿ ಅಂತ ಹೇಳ್ತಾ ಇದ್ದಾರೆ. ಜಂಜಾಟದ ಸಮಸ್ಯೆ.
ಬನ್ನಿ, ನೀವು ಯಾಕೆ ಅವ್ರನ್ನ ಇಷ್ಟಪಡ್ತೀರಾ, ಅವ್ರು ಯಾಕೆ ನಿಮ್ಮನ್ನ ಇಷ್ಟಪಡ್ತಾರೆ, ನಿಮ್ಮಲ್ಲಿ ಅವ್ರಿಗೆ ಇಷ್ಟ ಆಗಿದ್ದಂಥದ್ದು ಏನು ಅಷ್ಟೊಂದು ನೋಡೋಣ. We can chat forever. ಕಾಯ್ತಿದ್ದಾರೆ ನಿಮ್ಮ ಜೊತೆ ಚಾಟ್ ಮಾಡಲಿಕ್ಕೆ, ಮೆಸೇಜ್ ಮಾಡಲಿಕ್ಕೆ. Try it. General reading ಎಲ್ರಿಗೂ ಅನ್ವಯಿಸ್ಬೇಕು ಅಂತ ಏನೂ ಇಲ್ಲ. ಇದೊಂದು ಜನರಲ್ ರೀಡಿಂಗು, ನಿಮಗೆ ಸರಿ ಅನ್ಸಿದ್ರೆ ತಗೊಳ್ಳಿ, ಇಲ್ಲ ಅವರು ನಿಮಗೆ ಗೊತ್ತಿರುತ್ತೆ ಅವರು ತುಂಬಾ ಮೋಸ ಮಾಡಿ ತುಂಬಾನೇ ಬ್ಯಾಡ್ ಪರ್ಸನ್ ಆಗಿದ್ರೆ ನಿಮ್ಮ ಜೀವನ ನೀವು ಮುಂದುವರಿರಿ ಅಂತ ನಾ ಯಾವುದೇ ಕಾರಣಕ್ಕೂ ಹೇಳಲ್ಲ. ನೀವು ಏನೇನು ಅನುಭವಿಸಿರ್ತೀರಾ ನಿಮಗೆ ಗೊತ್ತಿರುತ್ತೆ, ನಿಮ್ಮ ಮನಸ್ಸಿನ ನೋವಿನ ಪರಿಸ್ಥಿತಿ ನಿಮ್ಗಷ್ಟೇ ತಿಳಿದಿರುತ್ತೆ. ಹಾಗಾಗಿ ಇದ್ರಲ್ಲಿ ನಂದೇನು ಒಪಿನಿಯನ್ ಇಲ್ಲ. ನನ್ನನ್ನು ಕೇಳಿದ್ರೆ ಹೇಗಾದ್ರೂ ಮಾಡಿ ಇಬ್ರು ಒಂದಾಗ್ಬಿಡಿ ಅಂತೀನಿ. ನನ್ಗೆ ಯಾರಾದ್ರೂ ದೂರ ದೂರ ಇದ್ರೆ ಸೀರಿಯಸ್ ಆಗಿ ಆಗೋದಿಲ್ಲ. You always take the pain away. Yes, ತುಂಬಾ ಪೇನಲ್ಲಿ ಇದ್ದಾರೆ, ನೀವು ಬಂದ್ರೆ ಅವ್ರ ಪೇನ್ ದೂರ ಆಗತ್ತೆ. You understand me. We can spend hours doing nothing but talking. You complaint me. Complaint ಮಾಡಿದ್ರ ಅವ್ರ ಮೇಲೆ. You have passion in all that you do. Touching you is the most wonderful <laughs> feeling ever. ಆಗ್ಲೇ ಹೇಳ್ದೆ. You hold me like you never want to me to go. I love you the way you laugh. The sparkle in your eyes make my day. We can imagine a wonderful future together. Yes, ಅವ್ರು ಹೇಳ್ತಾ ಇದ್ದಾರೆ. I start missing you the second you leave me. You always surprise me in nice way. You laugh at my jokes even when they are not funny. I love to tickle your feet. You know me better than I know myself. You bring a smile to my face every morning. I can be as silly as I like without worrying that you would love me less. ಏನ್ ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ ನನಗೆ. ಎಂಡ್ ಆಫ್ the reading ನಿಮ್ಗೆ ಏನ್ ಅನ್ನಿಸುತ್ತೋ ಹಾಗೆ ಮಾಡಿ.
ಸಾಧ್ಯ ಆದ್ರೆ, ಇಷ್ಟ ಇದ್ರೆ ಅವ್ರ ಮೇಲೆ ಬಿಟ್ಟಿರಕ್ಕಾಗಲ್ಲ ಅಂದ್ರೆ, ನಾವು ಮನ್ಸು ಮಾಡಿದ್ರೆ ಜೀವನದಲ್ಲಿ ಅಸಾಧ್ಯ ಅನ್ನೋದು ಯಾವುದೂ ಇಲ್ಲ ಅಂತ ನನ್ನ ಅಭಿಪ್ರಾಯ. ನನ್ನ ಪರ್ಸ್ನಲ್ ಒಪಿನಿಯನ್ ಏನು ಅಂದ್ರೆ, ನಾವು ನಿರ್ಧಾರ ಮಾಡಿದ್ದೇ ಆದ್ರೆ ನಮ್ಮನ್ನು ತಡಿಲಿಕ್ಕೆ ಪ್ರಕೃತಿಯಿಂದ ಕೂಡ ಸಾಧ್ಯ ಇಲ್ಲ. ಆದ್ರೆ ಪ್ರಯತ್ನದ ಫಲ ನಿಧಾನ ಆಗ್ಬೋದು, ಆದ್ರೆ ಪ್ರಯತ್ನಕ್ಕೆ ಫಲನೇ ಸಿಗಲ್ಲ ಅಂತ ಎಲ್ಲೂ ಹೇಳಿಲ್ಲ. ಹಾಗಾಗಿ ನಿಮ್ಮ ಜೀವನ ಒಳ್ಳೆ ರೀತಿಲಿ ಮುಂದುವರಿಲಿ, ನಿಮ್ಮ ಕಷ್ಟ ಎಲ್ಲ ದೂರ ಆಗ್ಲಿ, ಅವ್ರು ಬೇಗ ಬಂದು ಸೇರ್ಕೊಂಡ್ಲಿ ಅಂತ ನಾನು ಆಶಿಸಬಹುದು ಅಷ್ಟೇ. ಆದ್ರೆ ಪ್ರಯತ್ನನ ನೀವು ನೀವೇ ಪಡಬೇಕು. ಅವ್ರ ಭಾವನೆ ಇಷ್ಟಿದೆ. ನಿಮ್ಗೆ ಇಷ್ಟ ಆದ್ರೆ, ರೆಸೋನೇಟ್ ಆದ್ರೆ, ನಿಮ್ಗೆ ಅನ್ವಯಿಸಿದ್ರೆ ಮಾತ್ರ ತಗೊಳ್ಳಿ. ಇಲ್ಲ ಏನೋ ಜಸ್ಟ್ ಟೈಮ್ ಪಾಸಿಗೆ ಬಾಯಿಗೆ ಬಂದಿದ್ದು ಹೇಳ್ತಿದ್ದಾರೆ ಅಂದ್ರೆ ದಯವಿಟ್ಟು ಇಲ್ಲೇ ಬಿಟ್ಬಿಡಿ. ನಿಮ್ಮ ಜೀವನನ ನೀವು ನಿರ್ಧಾರ ಮಾಡಿ. ಏನೇ ಆದ್ರೂ ನಿಮ್ಮ ಜೀವನ ನಿಮ್ಮ ಕೈಲಿರ್ಲಿ. ನಗ್ನಗ್ತಾ ಇರಿ, ಖುಷಿ ಖುಷಿಯಾಗಿರಿ, ಸಂತೋಷವಾಗಿರಿ. ಜೀವನ ಇರೋದು ಒಂದೇ ಜೀವನ ಇರೋದು. ಪ್ರತಿ ಕ್ಷಣಕ್ಕೋಸ್ಕರ ಬದುಕಿ, ನಾಳೆಗೋಸ್ಕರ ನಾಡಿದ್ಗೋಸ್ಕರ ಬದುಕಬೇಡಿ. ಆ ಕ್ಷಣಕ್ಕೋಸ್ಕರ ಬದುಕಿ. ಆ ಕ್ಷಣದಲ್ಲಿ ನಿಮ್ಗೇನ್ ರೈಟ್ ಅನ್ಸುತ್ತೋ ಅದನ್ನ ಮಾಡ್ತಾ ಹೋಗಿ. ಆ ಕ್ಷಣಕ್ಕೆ ನೀವು ಆ ಸಮಯನ ಸರಿಯಾಗಿ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much ನಿಮ್ಮೆಲ್ಲ ಪ್ರೀತಿ ವಿಶ್ವಾಸಕ್ಕೆ. ನಾನು ನಿಮ್ಮ ಅಭಿಮಾನಿ Kamalakshi. Take care, see you on next video. Bye.